R Max Kannada ಅಂದ್ರೆ ಇದು ಪತ್ರಕರ್ತರೇ ಕಟ್ಟಿರ್ತಕ್ಕಂಥ ಪ್ರತಿಷ್ಠಿತ ಶಿವಂ ಬ್ರಾಡ್ಕಾಸ್ಟಿಂಗ್ ಸಂಸ್ಥೆಯ ಒಂದು ಕನಸಿನ ಕೂಸು R Max Kannada news channel. ಇಲ್ಲಿ ಪತ್ರಕರ್ತರೇ ಮಾಲೀಕರು, ಬೇರೆ ಯಾರು ಮಾಲೀಕರಲ್ಲ. ವೃತ್ತಿನಿಷ್ಠ ಪತ್ರಕರ್ತರೇ ಈ ಸಂಸ್ಥೆಯ ಆಸ್ತಿ. ಭ್ರಷ್ಟರನ್ನ ಬಯಲಿಗೆ ಎಳಿತೀವಿ ನಾವು. ಸಮಾಜಕ್ಕಾಗಿ, ಜನಹಿತಕ್ಕಾಗಿ R Max Kannada news channel ಇರುತ್ತೆ. ನಮಗೆ ಕೋಟಿ ಕೋಟಿ ಕನ್ನಡಿಗರ ಅಭಿರುಚಿಗಳು, ನೋಡುಗರ ಅನಿಸಿಕೆ ಎಲ್ಲ ಗೊತ್ತಿದೆ. ನಿಮ್ಮ ಧ್ವನಿಗೆ R Max Kannada news channel ಸಾಥ್ ಕೊಡುತ್ತೆ, ಸಾಥ್ ಕೊಡುತ್ತೆ. ಏನಂತೀರಾ ಶೋ?
ಖಂಡಿತ ಹೌದು. ಸೊ ಪ್ರಜಾಪ್ರಭುತ್ವವನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ನಾವು ಯಾರಿಗೂ ಸಹ ಹೆದರೋದಿಲ್ಲ, ಬೆದರಿಕೆಗೆ ಬಗ್ಗೋದಿಲ್ಲ. ಜನರ ಸೇವೆಯೇ ನಮ್ಮ ಸೇವೆ. R Max Kannada news channel satellite channel ಆಗಿ ನಿಮ್ಮ ಮುಂದೆ ಬರ್ತಾ ಇದೆ. ನೀವು ಆಶೀರ್ವಾದ ಮಾಡಬೇಕು. ನಿಮ್ಮ ಧ್ವನಿಯಾಗಿ ನಾವು ಸದಾಕಾಲ ಕೆಲಸ ಮಾಡ್ತೀವಿ.
ಎಸ್, ಇದು ಸ್ಯಾಟಲೈಟ್.
ಆರ್ ಮ್ಯಾಕ್ಸ್ ಎಸ್,
ಅದು ಇವಾಗ ಮುಖ್ಯವಾಗಿರುತ್ತೆ. ಸ್ಯಾಟಲೈಟ್ ಅಂದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ನಾವು ಕಾಣಸಿಗ್ತೀವಿ.